ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, karnataka ಸರ್ಕಾರದಿಂದ ವಿವಿಧ ಯೋಜನೆಗಳಿಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಸ್ವಂತಹ ಉದ್ಯೋಗ ಮಾಡುವಂತವ್ರಿಗೆ, ಅಂದ್ರೆ ಸ್ವಯಂ ಉದ್ಯೋಗ ಮಾಡುವಂತವ್ರಿಗೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಸಾಲನೂ ಕೂಡ ಸಿಗುತ್ತೆ, ಅದರ ಜೊತೆಯಲ್ಲಿ subsidy ನೂ ಕೂಡ ಸಿಗುತ್ತೆ. ಅಂದ್ರೆ ಸಹಾಯಧನ ರೂಪದಲ್ಲಿ ಉಚಿತವಾಗಿ 20,000 ರೂಪಾಯಿ ಸಹಾಯಧನ ಸಿಗುತ್ತೆ. ಇದು ಮೊದಲನೇ ಯೋಜನೆ. ಇನ್ನು ಎರಡನೇದಾಗಿ ವಾಹಿನಿ ಯೋಜನೆ ಅಂತ ಹೇಳ್ಬಿಟ್ಟು, ಸೊ ಇದು ಕೂಡ ಸ್ವಂತ ಉದ್ಯೋಗ ಮಾಡುವಂತವ್ರಿಗೆ, ಸ್ವಯಂ ಉದ್ಯೋಗ ಮಾಡುವಂತವ್ರಿಗೆ ಈ ಒಂದು ಯೋಜನೆ ಇರುವಂತದ್ದು. ಇದರಲ್ಲಿ 1 ಲಕ್ಷ ರೂಪಾಯಿವರೆಗೂ ಕೂಡ subsidy ಅಂದ್ರೆ ಸಹಾಯಧನ ರೂಪದಲ್ಲಿ ಉಚಿತವಾಗಿ ಸಿಗುತ್ತೆ. ಸೊ ಇನ್ನು ಮೂರನೇದಾಗಿ ಜಲಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಇದು ರೈತರಿಗೆ, ಸೊ ಓಕೆನಾ, ರೈತರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ 50,000 ರೂಪಾಯಿವರೆಗೂ ಉಚಿತವಾಗಿ subsidy ಅಂದ್ರೆ ಸಹಾಯಧನ ರೂಪದಲ್ಲಿ 50,000 ರೂಪಾಯಿವರೆಗೂ ಉಚಿತವಾಗಿ ಸಿಗುತ್ತೆ. ಸ್ವಂತ ಉದ್ಯೋಗವನ್ನ ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ ಹಾಗೇನೆ ರೈತರಿಗೆ ಈ ಒಂದು ಯೋಜನೆಯಿಂದ ತುಂಬಾ ಸಹಾಯ ಆಗುತ್ತೆ. ಸೊ ಈ ಒಂದು ವಿಡಿಯೋವನ್ನ ಆದಷ್ಟು ಮ್ಯಾಕ್ಸಿಮಮ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಹಾಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಸಹಾಯ ಆಗುತ್ತೆ. ಹಾಗಾದ್ರೆ ಬನ್ನಿ ಈ ಮೂರು ಯೋಜನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾರಿಗೆ ಸಿಗುತ್ತೆ ಈ ಒಂದು ಯೋಜನೆಯಿಂದ, ಇದೆಲ್ಲ ಲಾಭಗಳು ಯಾರಿಗೆ ಸಿಗುತ್ತೆ, ಅರ್ಹತೆ ಏನೇನು, ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು, ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಇದ್ರ ಬಗ್ಗೆ ಇರುವಂತಹ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಆದ್ರೂ ಪರವಾಗಿಲ್ಲ, ವಿಷಯವನ್ನ ಪೂರ್ತಿ ತಿಳ್ಕೊಳ್ಳಿ. ಸೊ ಆಯ್ತಾ, ಸೊ ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಹಾಗೇನೆ ವಿಡಿಯೋವನ್ನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಇದರಿಂದ ನಾನು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಸೊ ಓಕೆನಾ, ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಈ ಮೂರು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆಗಳು ಇರಬೇಕು ಅನ್ನೋದನ್ನ ನೋಡೋಣ. karnataka ಆರ್ಯ ವೈಶ್ಯ ಸಮುದಾಯ ಅಭಿವೃದ್ಧಿ ನಿಗಮದ ಕಡೆಯಿಂದ ಸೊ 2024 ಮತ್ತು 25ನೇ ಸಾಲಿನ ಸಾಲ ಸೌಲಭ್ಯದ ಯೋಜನೆಗಳು ಇದು ಆಗಿರುವಂತದ್ದು. ಸೊ ಹಾಗಾದ್ರೆ ಅರ್ಹತೆಗಳು ಏನೇನಿರ್ಬೇಕು ಅಂತ ನೋಡೋಣ. ಸೊ ಈ ಮೂರು ಯೋಜನೆಗಳಿಗೂ ಕೂಡ ಒಂದು ಸಾಮಾನ್ಯವಾದ ಒಂದು ಅರ್ಹತೆ ಇರುವಂತದ್ದು. ಸೊ ಏನೇನು ಅಂತ ನೋಡೋದಾದ್ರೆ, ಸಾಮಾನ್ಯ ವರ್ಗದಲ್ಲಿನ ಆರ್ಯ ವೈಶ್ಯ ಸಮುದಾಯಕ್ಕೆ ಸೇರಿದವರಾಗಿರ್ಬೇಕು. ಅಂದ್ರೆ ಸಾಮಾನ್ಯ ವರ್ಗದವರಾಗಿದ್ದು ಅವರು ಆರ್ಯ ವೈಶ್ಯ ಸಮುದಾಯಕ್ಕೆ ಸೇರಿದವರಾಗಿರ್ಬೇಕು. ಹಾಗೇನೆ ನಮೂನೆ ಜಿ ಅಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು. ನಮೂನೆ ಜಿ ಅಲ್ಲಿ ಇನ್ಕಮ್ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅವ್ರ ಹತ್ರ ಇರಬೇಕು. ಇನ್ನು ಎರಡನೇದಾಗಿ ಅರ್ಜಿದಾರರು karnataka ರಾಜ್ಯದವರಾಗಿರ್ಬೇಕು. ಹಾಗೇನೆ ಕಾಯಂ ವಿಳಾಸವು ಕೂಡ karnataka ರಾಜ್ಯದಲ್ಲಿರಬೇಕು. ಅವರು karnataka ದವರಾಗಿರ್ಬೇಕು. ಅವರ ಪರ್ಮನೆಂಟ್ ಅಡ್ರೆಸ್ ಕೂಡ karnataka ರಾಜ್ಯದವರೇ ಆಗಿರ್ಬೇಕು. ಇನ್ನು ಮೂರನೇದಾಗಿ ಅರ್ಜಿದಾರರ ಮೊಬೈಲ್ ಸಂಖ್ಯೆ ಆಧಾರ್ ಸಂಖ್ಯೆಗೆ ಜೋಡಣೆ ಆಗಿರ್ಬೇಕು ಮತ್ತು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರ್ಬೇಕು. ಅಂದ್ರೆ ನಿಮ್ಮ ಒಂದು ಫೋನ್ ನಂಬರ್ ಏನಿದೆ ಅದು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು ಮತ್ತು ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಸೀಡಿಂಗ್ ಅಂದ್ರೆ ಲಿಂಕ್ ಆಗಿರ್ಬೇಕು. ಇದು ಮೂರನೇ ಕಂಡೀಷನ್. ಇನ್ನು ನಾಲ್ಕನೇದಾಗಿ ಅರ್ಹ ಅರ್ಜಿದಾರರುಗಳನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರಚಿಸಿದ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯ ಮೂಲಕ ಆಯ್ಕೆ ಮಾಡಲಾಗುವುದು. ಅಂದ್ರೆ ನೀವು ಈ ಒಂದು ಮೂರು ಯೋಜನೆಗಳಿಗೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಮತ್ತೆ ವಾಹಿನಿ ಯೋಜನೆ, ವಾಸವಿ ಜಲಶಕ್ತಿ ಯೋಜನೆ, ಈ ಮೂರು ಯೋಜನೆಗಳಲ್ಲಿ ಯಾವ್ದಾದ್ರು ಒಂದು ಯೋಜನೆಗೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ ಮೇಲೆ ನೀವು ಅರ್ಹರ ಇಲ್ವಾ ಅರ್ಜಿದಾರರುಗಳನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರಚಿಸಿರುವ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯ ಮೂಲಕ, ಅಂದ್ರೆ ಒಂದು ಸಮಿತಿಯ ಮೂಲಕ ನೀವು ಅರ್ಹರ ಇಲ್ವಾ ಅಂತ ಚೆಕ್ ಮಾಡ್ಬಿಟ್ಟು ನಿಮ್ಗೆ ಸಾಲವನ್ನ ಕೊಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡ್ತಾರೆ ಅನ್ನುವಂಥದ್ದು. ನಿಮ್ಮ ಒಂದು ಎಲಿಜಿಬಿಲಿಟಿ ಕರೆಕ್ಟ್ ಆಗಿತ್ತು ಅಂತಂದ್ರೆ, ನೀವು ಎಲ್ಲಾ ಅರ್ಹತೆಯನ್ನ ಹೊಂದಿದ್ದೀರಾ ಅಂತಂದ್ರೆ ಯಾವುದೇ ರೀತಿ ಭಯ ಪಟ್ಕೋಬೇಡಿ, ನಿಮ್ಗೆ ಸೆಲೆಕ್ಷನ್ ಆಗೇ ಆಗ್ತೀರಾ. ಸೊ ಈ ಒಂದು ಯೋಜನೆಗಳಿಗೆ ಸಪರೇಟ್ ಆದಂತಹ ಒಂದು ಇದು ಸಾಮಾನ್ಯ ಎಲ್ಲಾ ಯೋಜನೆಗಳು ಇದು ನಾರ್ಮಲ್ ಒಂದು ಅರ್ಹತೆ ಅಂತ ಹೇಳ್ಬೋದು. ಈ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಬ್ಯಾಂಕ್ಗಳ ಸಹಯೋಗದೊಂದಿಗೆ ವಾಹಿನಿ ಯೋಜನೆ, ಇದಕ್ಕೆಲ್ಲ ಒಂದ್ ರೀತಿ ಸಪ್ರೇಟ್ ಸಪ್ರೇಟ್ ಒಂದ್ ರೀತಿ ಅರ್ಹತೆ ಇದೆ ಅಂತ ಹೇಳ್ಬೋದು. ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಓಕೆನಾ, ಇವಾಗ ಒಂದೊಂದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಬಗ್ಗೆ ನೋಡೋಣ, ಹಾಗೇನೆ ವಾಹಿನಿ ಯೋಜನೆ ಬಗ್ಗೆ ನೋಡೋಣ, ಹಾಗೇನೆ ವಾಸವಿ ಜಲಶಕ್ತಿ ಯೋಜನೆ ಬಗ್ಗೆ ಇವಾಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಬಗ್ಗೆ ನೋಡೋಣ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಸೊ ಓಕೆನಾ. ಸೊ ಹಾಗಾಗಿ ಸ್ವಲ್ಪ ಫಾಸ್ಟ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದ್ರು ಒಂದ್ ವೇಳೆ ಅರ್ಥ ಆಗಿಲ್ಲ ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೊ ಓಕೆ, ಸೊ ಇಲ್ಲಿ ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಬಗ್ಗೆ ನೋಡೋಣ. ಈ ಯೋಜನೆಯಲ್ಲಿ ನಿಗಮವು ಸ್ವಯಂ ಉದ್ಯೋಗ ಕೈಗೊಳ್ಳೋದಕ್ಕೆ, ಅಂದ್ರೆ ನೀವೇನಾದ್ರೂ ಒಂದು ಸ್ವಂತ ಉದ್ಯೋಗವನ್ನ ಮಾಡ್ತೀರಾ ಅಂತಂದ್ರೆ ಅದು ಯಾವುದೇ ರೀತಿಯಾದಂತಹ ಉದ್ಯಮ ಆಗಿರ್ಬೋದು, ನೀವು ಸ್ವಂತ ಉದ್ಯೋಗವನ್ನ ಕೈಗೊಳ್ಳೋದಕ್ಕೆ ಸೊ 1 ಲಕ್ಷ ರೂಪಾಯಿವರೆಗಿನ ಆರ್ಥಿಕ ನೆರವು ಒದಗಿಸಲಾಗುವುದು. ಓಕೆನಾ, ಇದು ಆರ್ಥಿಕ ನೆರವು ಅಂತಂದ್ರೆ ಸಾಲ ನಿಮ್ಗೆ 1 ಲಕ್ಷ ರೂಪಾಯಿವರೆಗೆ ಸಿಗುತ್ತೆ. ನೀವು ಎಷ್ಟು ಬೇಕಾದ್ರೂ ತಗೋಬಹುದು, 1 ಲಕ್ಷ ತಗೋಬಹುದು, 80,000 ರೂಪಾಯಿ ತಗೋಬಹುದು, ಎಷ್ಟು ಬೇಕಾದ್ರೂ ತಗೋಬಹುದು. ಸೊ ಓಕೆನಾ. ಸೊ ಹಾಗೂ ಈ ಮೊತ್ತದಲ್ಲಿ 20,000 ರೂಪಾಯಿಯನ್ನ ಸಹಾಯಧನ ಅಂತ ಹೇಳ್ಬಿಟ್ಟು ನಿಮ್ಗೆ ಕೊಡ್ತಾರೆ. ಅಂದ್ರೆ subsidy ರೂಪದಲ್ಲಿ ನಿಮ್ಗೆ ಉಚಿತವಾಗಿ 20,000 ರೂಪಾಯಿ ಕೊಡ್ತಾರೆ. ಅಂದ್ರೆ ನಿಮ್ಗೆ ಕ್ಯಾಶ್ ಕೊಡೋದಿಲ್ಲ. ಸೊ ನೀವೇನ್ ಸಾಲ ಮಾಡಿರ್ತೀರಲ್ಲ, ಸೊ ಅದರಲ್ಲಿ ಸಹಾಯಧನ ಅಂತ ಹೇಳ್ಬಿಟ್ಟು 20,000 ರೂಪಾಯಿ ಬಿಡ್ತಾರೆ. ಸೊ ಓಕೆನಾ. ಉಳಿದ ಬಾಕಿ ಮೊತ್ತದ 80,000 ರೂಪಾಯಿ ಸಾಲವನ್ನು ವಾರ್ಷಿಕ 4% ಬಡ್ಡಿ ದರದಲ್ಲಿ ಮಂಜೂರು ಮಾಡಲಾಗುವುದು. 1 ಲಕ್ಷ ರೂಪಾಯಿ ಸಾಲ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಅದರಲ್ಲಿ ನೀವು ಕೇವಲ 80,000 ರೂಪಾಯಿ ಸಾಲವನ್ನ ಮಾತ್ರ ತೀರಿಸಬೇಕು. ಇನ್ನು 20,000 ರೂಪಾಯಿ ನಿಮ್ಗೆ subsidy ರೂಪದಲ್ಲಿ, ಸಹಾಯಧನ ರೂಪದಲ್ಲಿ ನಿಮ್ಗೆ ಸರ್ಕಾರ ಕೊಡುತ್ತೆ. ಇದನ್ನ ನೀವು ಕಟ್ಟೋ ಹಾಗಿಲ್ಲ, ಸರ್ಕಾರ ಕೊಡುತ್ತೆ. ಸೊ ಓಕೆನಾ. ಸೊ ಅದಾದ್ಮೇಲೆ ಈ ಒಂದು 80,000 ರೂಪಾಯಿ ಏನಿದೆ, ಈ ಒಂದು 80,000 ರೂಪಾಯಿನ ನೀವು ವಾರ್ಷಿಕ ಅಂತಂದ್ರೆ ವರ್ಷಕ್ಕೆ 4% ಬಡ್ಡಿ ಅಂತ ನೀವು ಅದನ್ನ ತೀರಿಸಬೇಕಾಗುತ್ತೆ. ಸೊ ಓಕೆನಾ, ಇದು ಮೊದಲನೇ ಯೋಜನೆ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಇದು ಈ ಯೋಜನೆ ಏನು ಅಂತ ಇವಾಗ ಗೊತ್ತಾಯ್ತು. ಸೊ ಈ ಒಂದು ಯೋಜನೆಗೆ ಏನೆಲ್ಲ ಅರ್ಹತೆಗಳು ಇರಬೇಕು ಅಂತ ಇವಾಗ ನೋಡ್ತಾ ಹೋಗೋಣ, ಫಾಸ್ಟ್ ಆಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಅವರ ಕುಟುಂಬದ ವಾರ್ಷಿಕ ಆದಾಯ 3 ಲಕ್ಷದ ಒಳಗಡೆ ಇರಬೇಕಾಗುತ್ತೆ. ಕುಟುಂಬದ ಒಂದು ವರ್ಷದ ಆದಾಯ 3 ಲಕ್ಷದ ಒಳಗಡೆ ಇರಬೇಕಾಗುತ್ತೆ, ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಇರುತ್ತೆ. ಸೊ ಓಕೆನಾ. ಎರಡನೇದಾಗಿ 18 ವರ್ಷ ಮೇಲ್ಪಟ್ಟು 50 ವರ್ಷದ ಒಳಗಡೆ ಇರಬೇಕಾಗುತ್ತೆ ಅರ್ಜಿಯನ್ನು ಸಲ್ಲಿಸುವಂತವರು. ಮಹಿಳೆಯರ ಮೀಸಲಾತಿ 33% ಇರುತ್ತೆ. ವಿಶೇಷ ಚೇತನರ ಮೀಸಲಾತಿ 5% ಇರುತ್ತೆ. ಅಂದ್ರೆ ಪುರುಷರು ಮತ್ತು ಮಹಿಳೆಯರು ಇಬ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಮಹಿಳೆಯರಿಗೆ ಅಂತ ರಿಸರ್ವ್ ಇಲ್ಲಿ 33% ಇರ್ತಾರೆ. ಹಾಗೇನೆ ವಿಶೇಷ ಚೇತನರ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಯಾರಾದ್ರೂ ಇದ್ರೆ ಸೊ ಅವ್ರಿಗೆ 5% ಇಲ್ಲಿ ರಿಸರ್ವೇಶನ್ ಇರುತ್ತೆ. ಇಲ್ಲಿ ಒಂದು ಕುಟುಂಬದಲ್ಲಿ ಒಂದು ಅಭ್ಯರ್ಥಿಯನ್ನು ಮಾತ್ರ ಆಯ್ಕೆ ಮಾಡಲಾಗುವುದು. ನಿಮ್ಮ ಒಂದು ಕುಟುಂಬದಲ್ಲಿ 4 ಜನ ಇದ್ದೀರಾ ಅಂತಂದ್ರೆ ಅದರಲ್ಲಿ ಯಾರಾದ್ರೂ ಒಬ್ರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು, ಮತ್ತೆ ಆಯ್ಕೆಯನ್ನು ಕೂಡ ಒಬ್ಬರನ್ನೇ ಮಾಡ್ತಾರೆ. ಸೊ ಓಕೆನಾ. ಈ ಯೋಜನೆ ಅಡಿಯಲ್ಲಿ ಪಡೆದ ಸಾಲವನ್ನು 3 ವರ್ಷಗಳ ಅವಧಿಯಲ್ಲಿ 34 ಮಾಸಿಕ ಕಂತುಗಳಲ್ಲಿ ಅಸಲು ಮತ್ತು ಬಡ್ಡಿ ಸೇರಿಸಿ ಮರುಪಾವತಿಸಬೇಕು. 2 ತಿಂಗಳ ವಿರಾಮ ಅವಧಿ ಇರುತ್ತದೆ. ಕಡ್ಡಾಯವಾಗಿ ಎಲ್ಲಾ ಮರುಪಾವತಿಯನ್ನು ಆನ್ಲೈನ್ ಮುಖಾಂತರ ಪಾವತಿಸಬೇಕು. ಅಂದ್ರೆ ಎಕ್ಸಾಂಪಲ್ಗೆ ನೀವು 80,000 ರೂಪಾಯಿ ಅಂದ್ರೆ 1 ಲಕ್ಷ ರೂಪಾಯಿ ತಗೊಂಡಿದ್ದೀರಾ, 20,000 ರೂಪಾಯಿ subsidy ಸಿಗ್ತಾ ಇದೆ. ಇನ್ನು 80,000 ರೂಪಾಯಿ ಸಾಲವನ್ನು ನೀವು ತೀರಿಸಬೇಕು. ಅಸಲು ಮತ್ತೆ ಬಡ್ಡಿ ಸಮೇತವಾಗಿ ನೀವು 34 ಮಾಸಿಕ ಕಂತುಗಳಲ್ಲಿ ಅಂದ್ರೆ 34 ತಿಂಗಳುಗಳಲ್ಲಿ ನೀವು ಅದನ್ನ ತೀರಿಸಬೇಕಾಗುತ್ತೆ. ಅಂದ್ರೆ 3 ವರ್ಷ ಆಗುತ್ತೆ. 3 ವರ್ಷದಲ್ಲಿ ನೀವು ಅದನ್ನ ತೀರಿಸಬೇಕು. ಇನ್ನು 2 ತಿಂಗಳು ನಿಮ್ಗೆ ಎಕ್ಸ್ಟೆಂಡ್ ಇರುತ್ತೆ, ಅಂದ್ರೆ 2 ತಿಂಗಳ ವಿರಾಮ ಅವಧಿ ಇರುತ್ತೆ. ಸೊ ಓಕೆನಾ. ಸೊ 34 ಮಾಸಿಕ ಕಂತುಗಳಲ್ಲಿ 34 ತಿಂಗಳುಗಳಲ್ಲಿ ನೀವು ಅದನ್ನ ತೀರಿಸಬೇಕು, ಅಸಲು ಮತ್ತೆ ಬಡ್ಡಿ ಸಮೇತವಾಗಿ. ಮತ್ತೆ ನೀವು ಎಲ್ಲಾ ಮರುಪಾವತಿನ ಅಂದ್ರೆ ನೀವು loan ಅನ್ನ ಪೇಮೆಂಟ್ ಮಾಡ್ಬೇಕು ಅಂದ್ರೂ ಕೂಡ ಆನ್ಲೈನ್ ಮುಖಾಂತರ ನೀವು ಮಾಡ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಅರ್ಹತೆ ನೋಡೋದಾದ್ರೆ 2019 ಹಾಗೇನೆ 2020 ಮತ್ತೆ 2020 ಮತ್ತೆ 2021ನೇ ಸಾಲಿನಲ್ಲಿ ಫಲಾನುಭವಿಗಳು ನೀವೇನಾದ್ರು ಸಾಲವನ್ನ ಪಡೆದಿದ್ರೆ, ಹಿಂದೆ ಯಾವ್ದಾದ್ರು ಸಾಲವನ್ನ ಪಡೆದಿದ್ರೆ ಆ ಸಾಲವನ್ನ ಆ ಟೈಮ್ ಒಳಗೆ ಅಂದ್ರೆ ಅವಧಿಯೊಳಗೆ ನೀವೇನಾದ್ರೂ ಕಂಪ್ಲೀಟ್ ಆಗಿ ಸಾಲವನ್ನ ತೀರಿಸಿದ್ರೆ ಅಥವಾ ಮರುಪಾವತಿ ಮಾಡಿದ್ರೆ ಸೊ ನೀವು ಮತ್ತೆ ಅರ್ಜಿಯನ್ನ ಸಲ್ಲಿಸಬಹುದು, ಅವಕಾಶ ಇರುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಇದಿಷ್ಟು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗೆ ಇರುವಂತಹ ಅರ್ಹತೆಗಳು. ಸೊ ಈ ಎಲ್ಲಾ ಅರ್ಹತೆಗಳು ನಿಮ್ಮ ಹತ್ರ ಇತ್ತು ಅಂತಂದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಎಲ್ಲಾ ಯೋಜನೆಗಳಿಗೆ ಸಾಮಾನ್ಯ ಮಾರ್ಗಸೂಚಿ ಅವಲೇ ಹೇಳದ್ನಲ್ಲ, ಇದು ಸೇಮ್ ಇರುತ್ತೆ. ಸೊ ಹಾಗೇನೆ ಇಲ್ಲಿ ನೀವು ನೋಡ್ತಿರ್ಬೋದು ಜಿಲ್ಲಾ ಕಚೇರಿಗಳ ವಿಳಾಸ. ಇಲ್ಲಿ ನೀವು ಡೈರೆಕ್ಟ್ ಆಗಿ ಹೋಗಿನೂ ಕೂಡ ಇದರ ಬಗ್ಗೆ ವಿಚಾರಣೆ ಮಾಡಬಹುದು ಅಥವಾ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಓಕೆನಾ. ಸೊ ಇಲ್ಲಿ ಎಲ್ಲಾ ಒಂದು ಜಿಲ್ಲಾ ಕಚೇರಿಗಳ ವಿಳಾಸವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಓಕೆನಾ. ಸೊ ಒಂದು PDF ನ ಬೇಕಾದ್ರೆ Telegram ಗ್ರೂಪ್ ಅಲ್ಲಿ ಹಾಕಿರ್ತೀನಿ. ಆ Telegram ಗ್ರೂಪ್ ನೀವು ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿಂದ ಜಾಯ್ನ್ ಆಗಿ ಈ ಒಂದು Telegram ಸಾರಿ Telegram ಗ್ರೂಪ್ ಅಲ್ಲಿ ಈ ಒಂದು PDF link ಅನ್ನ ಹಾಕಿರ್ತೀನಿ. ಸ್ನೇಹಿತರೆ, ಇಲ್ಲಿವರೆಗೂ ನೋಡಿದ್ ನಾವು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಬಗ್ಗೆ. ಇನ್ನೊಂದು ಎರಡನೇದಿದೆ ವಾಹಿನಿ ಯೋಜನೆ ಅಂತ ಹೇಳ್ಬಿಟ್ಟು, ಇಲ್ಲಿ 1 ಲಕ್ಷ ರೂಪಾಯಿವರೆಗೆ subsidy ಅಂದ್ರೆ ಉಚಿತವಾಗಿ ಸಹಾಯಧನ ಸಿಗುವಂತದ್ದು. ಇನ್ನು ಎರಡನೇದಾಗಿ ಜಲಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ 50,000 ರೂಪಾಯಿ ರೈತರಿಗೆ ಸಹಾಯಧನ subsidy ರೂಪದಲ್ಲಿ ಸಿಗುತ್ತೆ. ಈ ಎರಡು ಯೋಜನೆಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ವಿಡಿಯೋ ತುಂಬಾ ಲೆಂತ್ ಆಗುತ್ತೆ, ಸೊ ಅದಕ್ಕೆ ಚೆನ್ನಾಗಿರೋದಿಲ್ಲ ತುಂಬಾ ಲೆಂತ್ ಆದ್ರೆ. ಹಾಗಾಗಿ ಆ ಎರಡು ಯೋಜನೆಗಳ ಬಗ್ಗೆ Part 2 ಅಂತ ವಿಡಿಯೋ ಬರುತ್ತೆ, ಆ ವಿಡಿಯೋನ ಕ್ಲಿಕ್ ಮಾಡಿ ನೀವು ನೋಡ್ಬೋದು, ತಿಳ್ಕೊಬಹುದು. ಇಲ್ಲಿ ಬರ್ತಿರುವಂತಹ ವಿಡಿಯೋವನ್ನ ಕ್ಲಿಕ್ ಮಾಡಿ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ Part 2 ವಿಡಿಯೋ ಲಿಂಕ್ ಅಂತ ಹಾಕಿರ್ತೀನಿ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡ್ಬೋದು. ಹಾಗೇನೆ ಕಾಮೆಂಟ್ ಸೆಕ್ಷನ್ ಫಸ್ಟ್ ಕಾಮೆಂಟ್ ಅಲ್ಲಿ ಪಿನ್ ಆಗಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು. ಆ ಒಂದು ವಿಡಿಯೋದಲ್ಲಿ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಮತ್ತೆ ಎಲ್ಲಿ ಅಂತಾನೂ ಕೂಡ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಸೊ ಆ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡಿ, ನೋಡಿ.